ಅದು ಹಾಪ್ ತಗೋಕ್ಕಿಂತ ಇದು ನಿಂತಿದ್ದು ಕ್ಯೂ ಹಚ್ಚಿದ್ದದು ಎಲ್ಲ ಕಾಣುತ್ತೆ.
ಇಲ್ಲ ಇಲ್ಲ, ತಗೊಂಡು ಏನು
ಬರ ಸರ್.
ನೋಡಿ, ಎಲ್ಲರಿಗೂ ಒಂದೊಂದು.
ಕೊಟ್ರಿಸಿ.
ರೈಟ್, ಸಿಡಿಗೆ. ಹಾಂ, ಬರೋ ಅಳಗಣ, ಚೆನ್ನಾಗಿದೆ ಅಂತ.
ಅಂಕಲ್.
ಐತೆ ಈ ಕಡೆ ಬೈ, ಇಲ್ಲಿ ಕೇಳದ್ ಹಂಗ ಫಕೀರೇಶ ಹಂಗ ನಿಧಾನ.
Sir logo Ningappa sir, Ningappa sir.
sir ಚೆನ್ನಾಗಿ ಬರುತ್ತೆ.
Okay
ನೀವು ನೋಡಿ,
sir.
ಇದು ಹೋಲ್ಡ್ ಮಾಡ್ರಿ.
ಸರ್ ಹೇಳಿ ಸರ್, ವೋಟ್ ಮಾಡಿದ್ರಿ.
ಇದು ದೇಶದ ಮೂರನೇ ಹಂತದ ಚುನಾವಣೆ ಮೇ 7ನೇ ತಾರೀಕು ಮತದಾನ ನಡೀತಾ ಇದೆ. ರಾಜ್ಯದ ಎರಡನೇ ಹಂತದ ನಡೀತಾ ಇದೆ. ಮೊದಲನೇ ಹಂತ ರಾಜ್ಯದಲ್ಲಿ 14 ಲೋಕಸಭಾ ಚುನಾವಣೆಯ ಮತದಾನ ಆಗಿದೆ. ಈಗ ಎರಡನೇ ಹಂತ ಚರಣದಲ್ಲಿ ಮತ್ತೆ 14 ಆಗ್ತಾ ಇದೆ. ಒಟ್ಟು 28 ಈ ರಾಜ್ಯದ ಚುನಾವಣೆ ಈ ಮತದಾನ ಮುಖಾಂತರ ಇವತ್ತು ಅಂತಿಮಗೊಳ್ತಾ ಇದೆ.
Mobile side.
ನಾನು ಇಡೀ ಕರ್ನಾಟಕದ 14 ಕ್ಷೇತ್ರದ ಮಹಾಜನತೆಗೆ ಬನ್ನಿ, ಹೊರಗಡೆ ಬನ್ನಿ,
ರಮೇಶ್ ಸರ್ ಸ್ವಲ್ಪ ಸೈಡ್.
ಮತದಾನವನ್ನು ಮಾಡಿ. ಪ್ರಜಾಪ್ರಭುತ್ವದ ಈ ಮಹತ್ವದ ಘಟ್ಟದಲ್ಲಿ ತಾವು ಕೂಡ ಪಾಲ್ದಾರರಾಗಿ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಪಾಲ್ಗೊಳ್ಳಿ, ಪ್ರಜಾಪ್ರಭುತ್ವವನ್ನು ಯಶಸ್ವಿ ಮಾಡಿ ಅಂತ ಕೇಳ್ಕೊಳ್ತೀನಿ.
ಸರ್, ಎಷ್ಟು ಎಷ್ಟು ಸೀಟ್ ಗೆಲ್ತೀರಿ?
ಅದೀಗ ಇಲ್ಲಿ
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.